ಕಾಂಗ್ರೆಸ್ನವ್ರು ಎದಕ್ಕೆ ಆರಿಸಿ ಬರ್ತಾರೆ? ಡೂಪ್ಲಿಕೇಟ್ ವೋಟ್ ಮಾಡ್ಕೊಂಡೆ ಆರಿಸಿ ಬರ್ತಾರೆ. ಕಾಂಗ್ರೆಸ್ನವ್ರ ಟಾರ್ಗೆಟ್ ಏನಿತ್ತು? ಪೆಟ್ರೋಲ ಡೀಸೆಲ್ಲ ಹೆಚ್ಚಿಗೆ ಮಾಡ್ಯಾರ, ಕ ಇವರು ಬಿ ಜೆ ಪಿಯವರು ಮಾಡ್ಯಾರ ಅಂತೇಳಿ ಅಪವಾದ ಮಾಡ್ತಿದ್ರು. ಅದನ್ನ ಒಂದೇ ಮುಂದೆ ಇಟ್ಕೊಂಡು ಅವ್ರು ಮಾಡ್ಕೋತ ಬಂದರು. ಈಗೇನು ಮಾಡಿದ್ರು?
ಅಲ್ಲ, ಸಿಟಿ ಬಿಜೆಪಿ ಅವರು ಹೆಚ್ಚಿಗೆ ಮಾಡಿದಾರೆ ಅನ್ನೋದು ಆರೋಪಗಳಿದೆ.
ಅಲ್ಲಲ್ಲ ನೋಡಿ, ಮತದಾರ ಕೈಯಾಗಿರ್ತದೆ ಅಧಿಕಾರ. ಮತದಾರ ಏನು ತೀರ್ಮಾನ ತಗೋತಾರೆ ಅದನ್ನು ಮಾಡ್ತಾರೆ, ಹೌದಿಲ್ಲ? ಈಗ ನಾನು ಬಬಲೇಶ್ವರದಾಗ ನಾನು ಕಡಿಮೆ ಆಗೈತಿ, ಹೋದ ಸಲ ಹೆಚ್ಚಾಗಿತ್ತು. ಆದರೂ ಅಲ್ಲಿ ಇಬ್ಬರಲ್ಲ, ಒಬ್ಬ ಎಮ್ ಎಲ್ ಸಿ, ಒಬ್ಬ ಸಚಿವ, ಉಸ್ತುವಾರಿ ಮಂತ್ರಿ ಇಟ್ಟಿದ್ರು ಸತ್ಯಕ್ಕೆ ನಾವು ಸ್ವಲ್ಪ ನಾವು ನಾಲ್ಕು ಸಾವಿರದಾಗ ಬಂದೀವಿ, ನಾವು ನಾಲ್ಕು ಸಾವಿರದಾಗ ಬಂದೀವಿ.
ಹ್ಮ್ ಆದ್ರೂ ಹೋದ್ ಸಲ ಲೀಡಿಗೂ ಇದಕ್ಕೂ ಲೀಡಿಗೂ ನಿಮ್ ಕಡೆನೂ ಕಡಿಮೆ ಆಗಿದೆ.
ಅದು ಅದು ಅದಕ್ಕೆ ಉತ್ತರ ನಾನು ಮುಂದಿನ ದಿನ ಕೊಡ್ತೀನಿ ನಿಮಗೆ. ಈಗ ಕಾಂಗ್ರೆಸ್ನವ್ರು ಹೆಂಗೆ ಆರಿಸಿ ಬಂದ್ರು ಅಂದ್ರೆ ಮಾಧ್ಯಮದವ್ರು ನಿಮ್ಗೆ ಎಲ್ಲರಿಗೂ ಗೊತ್ತದ. ಹೌದು, ಆ ಸುಳ್ಳು ಹೇಳಿ ಬರಂಗಿಲ್ಲ ಬಿ ಜೆ ಪಿಯವರು. ನಾವು ನಿಯತ್ದಿಂದ ನಮ್ಮ ಕಾರ್ಯಕರ್ತರು, ಪ್ರತಿಯೊಬ್ಬ ಕಾರ್ಯಕರ್ತ ನಿಯತ್ದಿಂದ ಇವತ್ತು ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಕಾಂಗ್ರೆಸ್ನವ್ರಿಗೇನದ? ಅವ್ರಿಗೇನೂ ಇಲ್ಲ, ಅವರಿಗೆ ಬಂಡವಾಳನೇ ಇಲ್ಲ. ಈಗ ಹೇಳಿಲ್ಲ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ತೊಂಬತ್ತೈದು ಸಾ ಎಂಟು ತೊಂಬತ್ತೈದು ಸಾವಿರ ಕೋಟಿ ಇವತ್ತು ಸಾಲ ಹೊರೆ ಇಟ್ಟಾರ ಈಗ ಅವರು. ಈ ಕಾಂಗ್ರೆಸ್ನವರು ಅಪ್ಪಾಜಿ ನಾಡಗೌಡವ್ರು ನಿನ್ನೆ ಅವ್ರದ್ದೇ ಸ್ಟೇಟ್ಮೆಂಟ್ ಇತ್ತಲ್ಲ. ಈಗ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರಿಗೆ ಎಂಬತ್ತೆರಡು ವರ್ಷ, ಸೋಮ್ ನಾ ಆತ್ಮಲೋಕನ ಮಾಡ್ಕೋಬೇಕು ಜಗತ್ತಿನಲ್ಲಿ, ಬರೀ ರಾಜ್ಯದಾಗೆಲ್ಲ. ಅವರು ಹೆಂಗದಾರ ಅನ್ನೋದು ಗೊತ್ತದ. ಅವ್ರ ಬಗ್ಗೆ ಅಪವಾದ ಮಾಡಿದ್ರು ಪೋಕ್ಸೋ ಕೇಸ್ನಲ್ಲಿ, ಅವ್ರು ಬಂಧಿಸಬೇಕು. ಕಾಂಗ್ರೆಸ್ನವರೇ ಅವರೇ ಹೇಳ್ತಾರೆ, ಅವರೇ ಸ್ಟೇಟ್ಮೆಂಟ್ ಕೊಡ್ತಾರೆ ಅದು ತಪ್ಪ ಅಂತ ಹೇಳಿ. ಒಬ್ಬ ಹಿರಿಯ ನಾಯಕರನ್ನ ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ನವ್ರು ಅವ್ರ ಮೇಲೆ ಗೊಬ್ಬೆ ಕೊಡಿಸೋದೆ. ರಾಹುಲ್ ಗಾಂಧಿ ಬಂದು ಹೋದ ನಂತರ ಈ ಚಟುವಟಿಕೆ ಇನ್ನೂ ಯಾರ್ಯಾರ ಮ್ಯಾಗ ಏನೇನು ಮಾಡ್ತಾರೋ ಮಾಡ್ತಾರೆ ಅವ್ರು ಹಂಗೆ. ಅವ್ರ ಕೆಲಸ ಕಾಂಗ್ರೆಸ್ನವ್ರ ಕೆಲಸನೇ ಏನಿಲ್ಲ. ಏನದು ಕಾಂಗ್ರೆಸ್ನವ್ರ ಕೆಲಸ ಏನದು ಹೇಳ್ರಿ? ಈಗ ಹದಿನೈದು ಹದಿನಾರು ತಿಂಗಳಾಯ್ತು, ಎಲ್ಲರೂ ಒಂದು ಗುದ್ಲಿ ಪೂಜೆ ಮಾಡಿದ್ ನೋಡ್ರಿ ನೀವು ಎಲ್ಲರೇ. ಏನು ಪರಿಸ್ಥಿತಿ ಅದ? ಪ್ರಧಾನಮಂತ್ರಿ ಐದು ಕೆ ಜಿ ಅಕ್ಕಿ ಕೊಡಲಿಲ್ಲ ನಮ್ಗೆ, ಅವಾಗ ರಾಜ್ಯ ಸರ್ಕಾರಕ್ಕೆ ದುಡ್ಡು ಕೊಡಲಿಲ್ಲ.
ಗುದ್ಲಿ ಪೂಜೆ ಮಾಡ್ಯಾರ ಹಿಂದೆ ನಮ್ಮ ಬಿ ಜೆ ಪಿ ಸರ್ಕಾರದ ಗ್ರ್ಯಾಂಟ್ ಪೂಜೆ ಮಾಡ್ಯಾರ.
ಬಿ ಜೆ ಪಿ ಸರ್ಕಾರ ಮಾಡಿಟ್ಟಿದ್ದ ಕೆಲಸಗಳನ್ನೇ ಈಗ ಅವ್ರು ನಾವು ಮಾಡಿ ನಮ್ಮ ಸರ್ಕಾರ ಇದ್ದಾಗ ಮಾಡಿದ ಕೆಲಸಗಳನ್ನೇ ಈಗ ಪಾಪ ಕಾಂಟ್ರಾಕ್ಟರ್ಗಳು ಊರ್ಲ್ ಹಾಕೊಳ್ಳೋ ಪರಿಸ್ಥಿತಿ ಬಂದದು. ನಮ್ಮ ಸರ್ಕಾರ ಇದ್ದಾಗ ಯಾವುದೂ ಒಂದು ಆಗಲಿಲ್ಲ. ನಮ್ಮ ಮೇಲೆ ನಲ್ವತ್ತು ಪರ್ಸೆಂಟ್ ಅಪೋದನೆ ಹೊರಿಸಿದ್ರು. ಅದನ್ನು ತಂದು ಕೋರ್ಟಿಗೆ ಅದು ಕೋರ್ಟಿಗೆ ಹಾಕಿದೆವು. ಕೋರ್ಟ್ಲಿಂದ ಅವ್ರು ರಾಹುಲ್ ಗಾಂಧಿ ಬಂದು ಹೋದ ನಂತರ ಏನು ಮಾಡಿದ್ರು? ಯಡಿಯೂರಪ್ಪ ಸಾಹೇಬ್ರ ಮ್ಯಾಗ ಅದೊಂದು ಕೇಸ್ ಮಾಡಿದ್ರು. ಅವ್ರ ವಯಸ್ಸಿಗೆ ಒಂದು ಮಹತ್ವ ಕೊಡ್ಬೇಕಲ್ಲ.
ಅಲ್ಲ, ನ್ಯಾಯಾಲಯದಲ್ಲಿ ಪ್ರಕರಣ ಇರುವುದರಿಂದ ಕಾಂಗ್ರೆಸ್ನವ್ರು ಏನು ನ್ಯಾಯ
ನ್ಯಾಯಾಲಯದ ನ್ಯಾಯಾಲಯ ತೀರ್ಪು ಕೊಟ್ರೆ ಒಳ್ಳೆ ತೀರ್ಪು ಕೊಟ್ರಲ್ಲ ನಮ್ಗೆ. ಹಂಗೆ ನೋಡಿದ್ರೆ ಕಾಂಗ್ರೆಸ್ದವ್ರು ಭಾಳ ಅದಾವ್ರಿ. ಒಂದು ಸ್ವಲ್ಪ ಅಂಕ ಕಾಯ್ದು ನೋಡ್ರಿ, ಇರಲಿ.
ಅಲ್ಲ, ಈಗ ಇನ್ನೊಂದು ಪ್ರಮುಖ ಸಿಟಿದು ಎಲ್ಲಾ ಕಡೆ ನಿಮ್ದು
ಮುಂಜಾನೆ ನೋಟಿಸ್ ಕೊಡ್ತಾರ, ಸಂಜೆಗೆ ನ್ಯಾಯಾಲಯಕ್ಕೆ ಹೋಗ್ತಾರೆ.
ಹಾಂ.
ಬಿಜೆಪಿ ಲೀಡ್ ಆಯ್ತು ಎಲ್ಲ ಕಡೆ. ಪರ್ಟಿಕ್ಯುಲರ್ಲಿ ವಿಜಯಪುರ ನಗರ ಯಾಕೆ ಲೀಡ್ ಕೊಡ್ಲಿಲ್ಲ?
ಅನೇಕ ಕಾರಣಗಳವ ರೀ. ಮತದಾರರು ಯಾವ್ಯಾವ ಸಂದರ್ಭದಾಗ ಏನೇನು ಅಂತೇಳಿ ನಮ್ಮ ದೇಶದಾಗ ಅನೇಕ ವ್ಯವಸ್ಥೆ ಅದ, ಜಾತಿ ಇತ್ಯಾದಿ ಮತ್ತೊಂದು ಅನೇಕ ಕಾರಣಗಳು ಅದಾವ. ಅದಕ್ಕೆ ಇನ್ನೂ ಅಧ್ಯಯನ ಮಾಡಾಕತ್ತೀವಿ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳಕತ್ತೀವಿ, ಯಾಕೆ ಕೊರತೆ ಆಗ್ಯದ ಏನು ಅನ್ನುವಂಥದ್ರ ಬಗ್ಗೆ.
ಆಂತರಿಕ ಹಳೆ ವೈಷಮ್ಯದ ಏನಾದರೂ ಇದೆಯಾ?
ಯಾವ ವೈಷಮ್ಯ ಯಾವುದಿಲ್ಲ. ಈ ಬಾರಿ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ, ಇಡೀ ನಮ್ಮ ಜಿಲ್ಲೆ ಒಳಗೆ ಎಲ್ಲ ನಾಯಕರು ಒಂದಾಗಿ ಒಗ್ಗೂಡಿ ಚುನಾವಣೆ ಮಾಡಿದ್ದಾರೆ.
ಏ.
ಅದರ ಪರಿಣಾಮನೇ ಇಷ್ಟೆಲ್ಲ ಗ್ಯಾರಂಟಿಗಳು, ಇಷ್ಟೆಲ್ಲ ಅಪಪ್ರಚಾರ, ಇಷ್ಟೆಲ್ಲ ಸರ್ಕಾರ ದುಡ್ಡು, ಇಷ್ಟೆಲ್ಲದರ ಮಧ್ಯೆಯೂ ಕೂಡ ನಾವು ಎಂಬತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲುತ್ತೀವಿ ಅಂತ ಅನ್ನುವಂಥದ್ರ ಬಗ್ಗೆ ಸಾಮಾನ್ಯ ಸಂಗತಿ ಅಲ್ಲ.